ಡಿಸೈನ್ ಎಲ್ಲ ತುಂಬಾ ಚೆನ್ನಾಗಿದೆ, ನೋಡಕ್ಕೆ ತಗೋಬೇಕಂತ ಆಸೆ ಇದೆ.
No, but this is nice actually. This design is nice actually.
It's a big deal, right?
ಅಲ್ಲ.
ಒಳ್ಳೆ ಡೀಲ್ ಕೊಡ್ತಾ ಇರೋದು ನೀವು. ದೇವರು ಒಳ್ಳೇದ್ ಮಾಡ್ಲಿ. ರಂಜಾನ್ ಟೈಮು ಕ್ಲಿಕ್ ಆಗತ್ತೆ ಇನ್ಶಾಲ್ಲ. Thank you.
So hi hello ಎಲ್ಲಿಗೂ ನಮಸ್ಕಾರ, ನಾನು ಅಭಿಷೇಕ್. ಅಂಡ್ ಇವತ್ತಿನ ನಮ್ಮ ಟಾಪಿಕ್ Activa E. ನಿಮಗೆಲ್ಲ ಗೊತ್ತೇ ಇದೆ, ಆಲ್ರೆಡಿ ಲಾಂಚ್ ಆಗಿದೆ. ಅಂಡ್ ಅದ್ರ ಬಗ್ಗೆ ವಿಡಿಯೋನು ಕೂಡ ನಾವು ಲಾಂಗ್ ಫಾರ್ಮ್ಯಾಟ್ ಅಲ್ಲಿ ರಿವ್ಯೂ ಕೂಡ ಹಾಕಿದ್ವಿ. ಅಂಡ್ ಇವತ್ತು ನಾವು ಹೊರಗಡೆ ಹೋಗಿ ಜನರ ಹತ್ರ ಅವರ ಒಂದು ಒಪಿನಿಯನ್ ನ ಕೇಳ್ತಾ ಇದೀವಿ. ಸೊ ಫೋಟೋಸ್ ಎಲ್ಲ ತೋರಿಸಿ ನಿಮ್ಗೆ ಇದ್ರ ಬಗ್ಗೆ ಏನ್ ಅನ್ಸುತ್ತೆ, ರೇಂಜ್ ಬಗ್ಗೆ ಎಲ್ಲ ಹೇಳಿ, ನಿಮ್ಗೆ ಆ, ಜಾಸ್ತಿ ಬೇಕಿತ್ತಾ ಕಮ್ಮಿ ಬೇಕಿತ್ತಾ ಅಥವಾ ಕಮ್ಮಿ ಆಯ್ತೋ ಏನು ಅಂತೆಲ್ಲ ಕೇಳ್ತಾ ಇದೀವಿ. ಸೊ ಹಾಗಾದ್ರೆ ಬನ್ನಿ ಶುರು ಮಾಡೋಣ. ಸೊ ಹೊಸ ಎಲೆಕ್ಟ್ರಿಕ್ Activa ಲಾಂಚ್ ಆಗಿದೆ. Activa ಅಂದ್ರೆ ಸ್ಕೂಟರ್ ಎಲ್ರಿಗೂ ಗೊತ್ತು. ಆ, ನಿಮ್ಗೆ ಇದ್ರ ಡಿಸೈನ್ ಎಲ್ಲ ನೋಡಿ ಅನ್ನಿಸ್ತಿದೆ?
ಡಿಸೈನ್ ಎಲ್ಲ ತುಂಬಾ ಚೆನ್ನಾಗಿದೆ, ನೋಡಕ್ಕೆ ತಗೋಬೇಕಂತ ಆಸೆ ಇದೆ.
I think ಇದು this is nice. No, this ಈ ಬೈಕ್ ಚೆನ್ನಾಗಿದೆ ಅಂತ ಅನ್ಸಿದೆ. ಬಟ್ ಜನರಲಿ ಇವಾಗ ಏನಂದ್ರೆ ಈಗ ಟ್ರೆಂಡ್, ಈಗ ಬೂಮಿಂಗ್ ಟ್ರೆಂಡ್ ಬಂದು ಇ ವಿ. ಇವಾಗ ಎಲ್ಲ ಕಡೆನೂ ಇ ವಿ ಇ ವಿ ಅಂತ ನಡೀತಿದೆ. ಪೆಟ್ರೋಲು ಬೈ ಸೆಕ್ಷನ್ ಬಂದಾಗ very economical. No, but this is nice actually. This design is nice actually.
It's looking good.
ಇದು ಎಲೆಕ್ಟ್ರಿಕ್ ಅಲ್ಲ ಸರ್, ತುಂಬಾ ಚೆನ್ನಾಗಿದೆ.
Activa ಚೆನ್ನಾಗೈತೆ, Colour sky ತರ ಐತೆ, ಶೈನ್ ಆಗತ್ತೆ.
Electric.
ಚೆನ್ನಾಗಿದೆ ಡಿಸೈನ್ ಗಿಸೈನ್. ಇವಾಗ ಮೂರು ವರ್ಷ ಗಾಡಿನೇ ಇದೆ ರೀ.
ಹೆಂಗಿದೆ Activa ಹೆಂಗಿದೆ?
ಚೆನ್ನಾಗಿದೆ ಸರ್.
ಚೆನ್ನಾಗಿದೆ.
ಚೆನ್ನಾಗಿದೆ.
ಏನ್ ಅನ್ಸ್ತಿದೆ? ರೇಂಜ್ ಇನ್ನೂ ಸ್ವಲ್ಪ ಬೇಕಿತ್ತಾ, ಸಾಕಾ?
Uh, when you compare, uh, you know, with uh, other you know scooters, E V scooters, they are uh, they are giving up to two to two fifty in fact. So uh, this is actually you know mid mid range maybe, but uh, still uh, the design looks good, and also uh, seating you know uh, capacity ನೋಡ್ತಿದ್ರೆ uh, ಚೆನ್ನಾಗಿದೆ ಅನ್ಸ್ತಿದೆ, ದೊಡ್ಡದಿದೆ ಅನ್ಸ್ತಿದೆ.
ಇನ್ನ ಸ್ವಲ್ಪ ಮೈಲೇಜ್ ಕೊಟ್ಟಿದ್ರೆ ಚೆನ್ನಾಗಿತ್ತು.
ತುಂಬಾ ಚೆನ್ನಾಗಿರ್ತದಲ್ಲ?
ಹ್ಮ್.
Okay.
It's it's a big deal, right?
ಅಲ್ಲ.
ಒಳ್ಳೆ ಡೀಲ್ ಕೊಡ್ತಾ ಇರೋದು ನೀವು. ದೇವರು ಒಳ್ಳೇದ್ ಮಾಡ್ಲಿ. ರಂಜಾನ್ ಟೈಮು ಕ್ಲಿಕ್ ಆಗತ್ತೆ ಇನ್ಶಾಲ್ಲ. Thank you, thank you.
ನಮ್ಮ ಮಕ್ಕಳಿಗೋಸ್ಕರ ತಗೊಂಡಿನಿ.
ನಿಮ್ಗೆ ಯಾವ್ದು ಇಷ್ಟ, ಎಲೆಕ್ಟ್ರಿಕ್ ಇಷ್ಟನಾ ಅದ್ ಇಷ್ಟನಾ?
ನಮಗೆ ವಿದ್ಯುತ್ ಇಷ್ಟ ಸರ್.
ಅದೇ ಅಲ್ಲ, ಅಂದ್ರೆ ಪೆಟ್ರೋಲ್ ಹಾಕೊಂಡು ಹೋಗ್ಬೋದು, ಚಾರ್ಜ್ ಆಗಕ್ಕೆಲ್ಲ ಕಾಯ್ಬೇಕು ಅಂತಿಲ್ಲ.
ಪೆಟ್ರೋಲ್ ಹಾಕೊಂಡು ಹೋಗ್ಬಿಡ್ಬೋದು. ಹಾ, ಅದಕ್ಕೆ ಇದು ಟೆನ್ಷನ್ ಅದು ಕರೆಂಟ್ ಇರುತ್ತೋ ಬಿಡುತ್ತೋ ಅಂತೇಳಿ. ಅದು ಆದ್ರೆ ನೆಮ್ಮದಿ ಅದು.
ಹಾ, Activa ಇದೆ ನನಗೆ, ನಾನು ಯೂಸ್ ಮಾಡ್ತಿದ್ದೀನಿ Activa.
ಹೇಗೆ ಅನ್ಸುತ್ತೆ?
Activa is nice, Activa, uh, but uh, yes, no, when you compare it to the any other bike sector and Activa ಅಂದ್ರೆ ಬೈಕ್ ಸೆಕ್ಟರ್ is economical ಅನ್ಸುತ್ತೆ, but Activa is again forty forty five ಕೊಡ್ತಿದೆ. But yes, good. But when you compare to this one one or two kilometers range, but definitely it's good for you know for office office going people. It is really nice to have this bike.
So ಇದಿಷ್ಟು ನೀವು ನೋಡಿದ್ರಲ್ಲ Honda Activa E ಬಗ್ಗೆ ಜನರಿಗಿದ್ದಂತ ಒಪಿನಿಯನ್ಗಳು. ತುಂಬಾ ಜನ ತುಂಬಾ ಹೇಳಿದ್ರು, ರೇಂಜ್ ಕಮ್ಮಿ ಆಯ್ತು ಅಂತ ಕೆಲವರು ಹೇಳಿದ್ರು, ಚಾರ್ಜಿಂಗ್ ಸ್ಟೇಷನ್ ಅಲ್ಲೇ ಹೋಗಿ ಚಾರ್ಜ್ ಮಾಡ್ಬೇಕಲ್ಲ ಅಥವಾ ಸ್ವಾಪ್ ಮಾಡ್ಬೇಕಲ್ಲ ಅಂತ ಹೇಳಿದ್ರು, ಆನ್ ಬೋರ್ಡಿಂಗ್ ಚಾರ್ಜಿಂಗ್ ಇದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತೆಲ್ಲ ಹೇಳಿದ್ರು. ಸೊ ಇದನ್ನೆಲ್ಲ ನಾವು ವಿಡಿಯೋದಲ್ಲಿ ಕೂಡ ಹೇಳಿದ್ವಿ. ಬಟ್ ಇದು ಆಕ್ಚುಲಿ Activa ಬಗ್ಗೆ ಜನರಿಗಿರುವಂತ ಒಪಿನಿಯನ್ Activa E ಬಗ್ಗೆ. ಸೊ ನಿಮಗೆ ಇದ್ರ ಬಗ್ಗೆ ಏನು ಅನ್ಸುತ್ತೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೆ ಮತ್ತೆ ಅಭಿಷೇಕ್ ಮೋಹನ್ ದಾಸ್ ಸೈನಿಂಗ್ ಆಫ್.